ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯ ಅವ್ಯವಹಾರ ವಿರುದ್ಧದ ಅಹೋರಾತ್ರಿ ಧರಣಿ ಏಳನೇ ದಿನಕ್ಕೆ. ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯ ಗುಜರಿ ಮಾರಾಟದಲ್ಲಿ ನಡೆದಿರುವ 14 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಅವ್ಯವಹಾರ ಹಾಗೂ ವಂಚನೆ ವಿರುದ್ಧ ಕ್ರಮಕ್ಕೆ ವಿಳಂಬ ನೀತಿ ಅನುಸರಿಸುತ್ತಿರುವುದನ್ನು ವಿರೋಧಿಸಿ ಉಡುಪಿ ಜಿಲ್ಲಾ ರೈತ ಸಂಘದ ನೇತೃತ್ವದಲ್ಲಿ ಕಾರ್ಖಾನೆಯ ಎದುರು ರಾಷ್ಟ್ರೀಯ ಹೆದ್ದಾರಿ 66ರ ಬಳಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಶುಕ್ರವಾರ ಏಳನೇ ದಿನವನ್ನು ಪೂರ್ಣಗೊಳಿಸಿದೆ. ಅನ್ನದಾತರ ನ್ಯಾಯಾಗ್ರಹದಲ್ಲಿ ಉಡುಪಿ ಜಿಲ್ಲಾ ರೈತರ ಸಂಘದೊಂದಿಗೆ ಜಿಲ್ಲೆಯ ವಿವಿಧ ರೈತರ ಸಂಘಟನೆಗಳು, ಸಹಕಾರಿ ಸಂಘ ಸಂಸ್ಥೆಗಳು, ಕೃಷಿಕರು ಹಾಗೂ ಇತರರು ಪಾಲ್ಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಹಾಗೂ ವಿಧಾನ ಪರಿಷತ್ನ ಮಾಜಿ ಕಾಂಗ್ರೆಸ್ ಸಭಾಪತಿ ಪ್ರತಾಪ್ ಚಂದ್ರ ಶೆಟ್ಟಿ ಹೈಕಾಡಿ, ರೈತ ಸಂಘದ ಬೀಜಾಡಿ ವಲಯ ಅಧ್ಯಕ್ಷ ಸದಾನಂದ ಶೆಟ್ಟಿ, ಕಿಶನ್ ಹೆಗ್ಡೆ ಕೊಳ್ಕೆಬೈಲು, ಹರಿಪ್ರಸಾದ್ ಶೆಟ್ಟಿ ಕಾನ್ಮಕ್ಕಿ, ಚಂದ್ರಶೇಖರ್ ಶೆಟ್ಟಿ ಹುಣಸೆಮಕ್ಕಿ, ಉಡುಪಿ ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ರೈತ ಸಂಘದ ಅಧ್ಯಕ್ಷ ಶಶಿಧರ್ ಶೆಟ್ಟಿ, ಪ್ರದೀಪ್ ಬಳ್ಳಾಲ್, ಅಶೋಕ್ ಕುಮಾರ್ ಶೆಟ್ಟಿ ಚೂರಾಡಿ, ಸಂಪಿಗೇಡಿ ಸಂಜೀವ ಶೆಟ್ಟಿ, ಸುರೇಶ್ ಶೆಟ್ಟಿ ಮಂಚನ್ ಮೊದಲಾದವರು ಉಪಸ್ಥಿತರಿದ್ದರು.
ಕೇಳಿಸ್ತಾ ಇತ್ತು. ಬಹುಶಃ ಈ ಜಿಲ್ಲೆಯ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಕೈಕ ರೈತರ ಆಶಾಕಿರಣವಾಗಿರತಕ್ಕಂಥ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಇಲ್ಲಿನ ಇತ್ತೀಚೆಗೆ ನಿಕಟಪೂರ್ವ ಆಡಳಿತ ಮಂಡಳಿ ಅದರ ಎಲ್ಲ ಸಾಮಾನುಗಳನ್ನು ಗುಜರಿಯನ್ನಾಗಿ ಟೆಂಡರ್ ಕರೆದು ಆ ಟೆಂಡರಲ್ಲಿ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಿಗೆ ವಿರೋಧವಾಗಿ ಅಲ್ಲದೆ ಸಹ ಅದರಲ್ಲಿ 46 ಲೋಡ್ ಮಾತ್ರ ನಾವು ಮಾಡಿತ್ತಂದು ಹೇಳಿ 88 ಲೋಡ್ ಗುಜರಿ ಸಾಮಾನು ಮಾಡಿ ಸುಮಾರು 20 ಲಕ್ಷ 20 ಕೋಟಿಗೂ ಹೆಚ್ಚಿನ ಹಗರಣ ಮಾಡಿದೆ. ಅದಕ್ಕೆ ನ್ಯಾಯಕ್ಕಾಗಿ ನಾವು ಕಳೆದ 2 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರುವಾಗ, ಆಮೇಲೆ ಕಾಂಗ್ರೆಸ್ ಸರ್ಕಾರ ಇರುವಾಗ 2 ವರ್ಷದಿಂದ ಹೋರಾಟ ಮಾಡಿದ್ದೇವೆ. ಬಹುಶಃ ಅದನ್ನು ಹೈಕೋರ್ಟಲ್ಲಿ ಸಹ ಪ್ರಶ್ನಿಸಿ ಹೈಕೋರ್ಟ್ ನಿರ್ದೇಶನದ ಉಡುಪಿ ಜಿಲ್ಲಾ ಕೋರ್ಟಿನಲ್ಲಿ ಸಹ ದಾವೆ ಹೂಡಿ ಅಲ್ಲಿಂದ FIR ಹಾಕಿ ಅಲ್ಲಿ ಪೊಲೀಸ್ ಎನ್ಕ್ವೈರಿ ಸ್ಟಾರ್ಟ್ ಆಗಿ ಮತ್ತು ಸಹ ಎನ್ಕ್ವೈರಿ ಸ್ಟಾರ್ಟ್ ಆಗಿ 1.5 ವರ್ಷ 1.25 ವರ್ಷ ಆಯಿತು. ಇವತ್ತು ಸಹ ಅದಕ್ಕೆ ಅಂತಿಮ ಇನ್ನು ಏನು ಕಾಣ್ತಾ ಇಲ್ಲ, ವಿಚಾರಣೆ ಕಾಣ್ತಾ ಇಲ್ಲ. ಆದ್ದರಿಂದ ಈ ಭ್ರಷ್ಟಾಚಾರ ಬಯಲಿಕ್ಕೆ ಸರ್ಕಾರದ ಮೇಲೆ ಒತ್ತಡ ಹೇರಲು ನಾವು ಇವತ್ತು ಧರಣಿ ಕೂತ್ಕೊಂಡಿದ್ದೇವೆ. ಅಡಿಷನಲ್ SP ಮತ್ತು ಅಸಿಸ್ಟೆಂಟ್ ಕಮಿಷನರ್ ಮತ್ತು ಜನಪ್ರತಿನಿಧಿಗಳು, MLA, MP ಯಾವ ಪಾರ್ಟಿಯಿಂದ ಬರಲಿಲ್ಲ, ಯಾರೂ ಬರಲಿಲ್ಲ. ಬಹುಶಃ ಅದೇ ಯಾಕೆ ಗೊತ್ತಿಲ್ಲ. ಮತ್ತು ಸಾರ್ವಜನಿಕರು ವ್ಯಾಪಕವಾದ ಬೆಂಬಲ ಇದೆ, ರೈತರಿಂದ ವ್ಯಾಪಕವಾದ ಬೆಂಬಲ ಇದೆ. ಸುಮಾರು 1,000 ಜನ ರೈತರು ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 10ರ ತನಕ ನಮಗೆ ಸಂಪೂರ್ಣವಾದಂಥ ಸಹಕಾರ ಕೊಟ್ಟಿದ್ದಾರೆ. ಬಹುಶಃ ಈ ಧರಣಿ ಅಂದರೆ ಅಹೋರಾತ್ರಿ ಧರಣಿ, 24 ಗಂಟೆಗಳ ಧರಣಿ ಮಾಡ್ತಾ ಇದ್ದೇವೆ. ಒಂದೊಂದು ವಲಯದಿಂದ ಈಗ ಮಾಡ್ತಾ ಇದ್ದೇವೆ. ಇದು ಇಡೀ ಜಿಲ್ಲೆಗೆ ವಿಸ್ತಾರ ಆಗ್ತದೆ. ಬಹುಶಃ ನಮಗೆ ಸಂಪೂರ್ಣ ನ್ಯಾಯ ಸಿಗುವಲ್ಲಿವರೆಗೆ ಈ ಹೋರಾಟ ನಮ್ಮ ಮುಂದುವರಿತದೆ.
ಜಿಲ್ಲಾ ರೈತ ಸಂಘ ಅಹೋರಾತ್ರಿ ನಡೀತಕ್ಕಂಥ ಧರಣಿ ಬಹುಶಃ ವಿವರಣೆಗಳು ಈ ಜಿಲ್ಲೆಯ ಮಟ್ಟಿಗೆ ಅಗತ್ಯ ಇಲ್ಲ ಅಂತ ಕಾಣ್ತದೆ. ಯಾಕೆ ಅಂತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಸ್ಕ್ರಾಪ್ ಮಾರಾಟದಲ್ಲಿ ಭಾಗಿಯಾಗಿದ್ದು ಅದರ ಬಗ್ಗೆ ಹೋರಾಟ ರೈತ ಸಂಘ ಕಳೆದ 1.5 ವರ್ಷದಿಂದ ನಡೆದ ನಿರಂತರ ಹೋರಾಟ. ಆ ಹೋರಾಟಕ್ಕೆ ಒಂದು ಹಂತ ಬರುವಾಗ ಬಹುಶಃ ಸರ್ಕಾರಿ ಅಧಿಕಾರಿಗಳ ಮೇಲೆ ಚಾರ್ಜ್ ಶೀಟ್ಗೆ ಸರ್ಕಾರದ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡದೇ ಇರತಕ್ಕಂಥದ್ದು, ಅದಕ್ಕಾಗಿ ಅದರಲ್ಲಿ ಆಗ್ತಕ್ಕಂಥ ನಿಧಾನಗತಿಯ ಪ್ರಾಸಿಕ್ಯೂಷನ್ನ ಅನುಮತಿಯ ನಿಧಾನಗತಿಯ ನಡೆಗಾಗಿ ರೈತ ಸಂಘ ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇದೆ. ಬಹುಶಃ ಎಲ್ಲರೂ ಜನಪ್ರತಿನಿಧಿಗಳಾದಿಯಾಗಿ ಇನ್ನೊಬ್ಬರಾಗಿ ಎಲ್ಲರೂ ಆ ವ್ಯವಸ್ಥೆಯನ್ನು ಪ್ರತಿಭಟಿಸಬೇಕಾದಂಥ ಅನಿವಾರ್ಯತೆ ಇದ್ದಂಥ ಸಂದರ್ಭದಲ್ಲಿ ರೈತ ಸಂಘ ಅದನ್ನು ಪ್ರತಾಪ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಅದರ ಮುಂದಾಳತ್ವವನ್ನು ವಹಿಸಿಕೊಂಡು ನಡೆಸ್ತಾ ಇದೆ. ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸರ್ಕಾರಿ ಅಧಿಕಾರಿಗಳು ಸೇರಿ ಶಾಮೀಲಾಗಿ ನಡೆಸಿದಂಥ ಅವ್ಯವಹಾರ, ಅದನ್ನು ಮುಚ್ಚಿ ಹಾಕಲಿಕ್ಕೆ ಒಂದು ಆ ಹಗರಣವನ್ನೇ ಮುಚ್ಚಿ ಹಾಕ್ತಕ್ಕಂಥ ವ್ಯವಸ್ಥೆಯಲ್ಲಿ ಹೋಗಿದ್ದಾರೆ. ಅದನ್ನು ಪ್ರತಿಭಟನೆ ಮಾಡಿ ಅದಕ್ಕೆ ತಡೆ ನೀಡಿ ಇವತ್ತು ಈ ವ್ಯವಸ್ಥೆಯಲ್ಲಿ ಹೋರಾಟ ನಡೆಸ್ತಾ ಇದ್ದಾರೆ. ಆ ಹೋರಾಟಕ್ಕೆ ಇಡೀ ಜಿಲ್ಲೆಯ ಜನ ಸಹಕಾರ ಇದೆ, ಭಾಗವಹಿಸ್ತಾ ಇದ್ದಾರೆ. ಅಹೋರಾತ್ರಿಯ ಧರಣಿಯಲ್ಲಿ ಎಲ್ಲರೂ, ನಾವು ನೀವು ಅಂತಕ್ಕಂಥಲ್ಲ, ಎಲ್ಲರೂ ಭಾಗವಹಿಸಬೇಕಾದ್ದು ನಮ್ಮ ಕರ್ತವ್ಯದ ನೆಲೆಯಲ್ಲಿ ರೈತ ಸಂಘನ ನಾವು ರೈತ ಸಂಘದ ಈ ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ನಾವು ಸೂಚಿಸಬೇಕಾದ ಅನಿವಾರ್ಯತೆ ಇನ್ನೊಮ್ಮೆ ಜಿಲ್ಲೆಯ ಜನರಿಗೆ ಮನಗಾಣಿಸ್ತಾ ಇದ್ದೇವೆ. Thank you.